ಹಲೋ ನನ್ನ ಆತ್ಮೀಯ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಸುಂದರವಾದ ಕಥೆಯೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ಆ ಕತೆ ಹೆಸರೇನು ಗೊತ್ತಾ? ಮಳೆ ಬೀಜ ಅಂತ. ಹಾ, ಇದೇನಪ್ಪ ಮಳೆ ಬೀಜ ಅಂತ, ಇದೆಲ್ಲೂ ಕೇಳಿದ್ದಿಲ್ವಲ್ಲ ಅನ್ನಿಸ್ಬೋದಲ್ವಾ? ಅಷ್ಟೇ ಸ್ವಾರಸ್ಯಕರವಾಗಿದೆ ಈ ಕತೆ. ಒಂದು ಊರಿನಲ್ಲಿ ಒಬ್ಬ ರಾಜ. ಆ ರಾಜನ ರಾಜ್ಯದಲ್ಲೆಲ್ಲ ಬರಗಾಲನೆ ತುಂಬಿ ತುಳ್ಕಾಡ್ತಿತ್ತು. ಹೇಗಪ್ಪ ಸಂಭಾಳಿಸೋದು ಅಂತ ರಾಜ ತಲೆ ಮೇಲೆ ಕೈ ಹೊತ್ಕೊಂಡಿದ್ದ. ಹಾಗೆ ತನ್ನ ಉಗ್ರಾಣದಲ್ಲಿದ್ದಂಥ ಎಲ್ಲ ದವಸ ಧಾನ್ಯಗಳನ್ನೆಲ್ಲ ಜನಗಳಿಗೆ ಹಂಚ್ಬಿಟ್ಟಿದ್ದ. ಹೀಗೆ ಹಂಚಿದಾಗ ಎಷ್ಟೇ ಹಂಚಿ ಖಾಲಿ ಆಗ್ದಲ್ಲಿರೋ ಒಗ್ಗರಣ ಅಂದು ಖಾಲಿಯಾಗೇ ಹೋಯ್ತು. ರಾಜನಿಗೆ ಚಿಂತೆ ಆಯಿತು, ಹೇಗಪ್ಪ ರಾಜ್ಯದ ಬರನ ನೀಗ್ಸೋದು ಅಂತ. ಆವಾಗ ಒಂದು ಡಂಗೂರ ಸಾರಿಸ್ತ. ಏನಂತ ಅಂದ್ರೆ, ಈ ಹಿಂದೆ ಆ ಊರ್ನಲ್ಲಿ ಒಂದು ಮಳೆ ಬೀಜ ಅಂತ ಋಷಿ ಮುನಿಗಳು ತಪಸ್ಸು ಮಾಡಿ ಅದನ್ನ ಹೂತಿಟ್ಟಿದ್ರು ಭೂಮಿಯಲ್ಲಿ. ಹಾಗಾಗಿ ಆ ಊರು ತುಂಬಾ ಸುಭಿಕ್ಷವಾಗಿತ್ತು. ಆದ್ರೆ ಆ ಊರ್ನಲ್ಲಿದ್ದ ಆ ಮಳೆ ಬೀಜನ ಒಬ್ಬ ಮಂತ್ರವಾದಿ ಹೊತ್ತೊಯ್ದಿದ್ದ. ಹಾಗಾಗಿ ಅಂದಿನಿಂದ ಬರಗಾಲನೇ ಬರಗಾಲ ನೋಡಿದ್ರು ಜನ. ಆ ಮಳೆ ಬೀಜನ ಯಾರು ತಂದು ಇಲ್ಲಿ ನಮ್ಗೆ ಮತ್ತೆ ಅಲ್ಲಿ ಮಣ್ಣಿನೊಳಗೆ ಹಾಕ್ತಾರೋ, ಈ ರಾಜ್ಯಕ್ಕೆ ತಂದ್ಕೊಟ್ಟು ಮಣ್ಣಿನಲ್ಲಿ ಇಟ್ಟಿ ಮುಚ್ತಾರೋ ಅಂಥವರಿಗೆ ಅರ್ಧ ರಾಜ್ಯ ಕೊಡ್ತೀವಿ ಅಂತ ಡಂಗೂರ ಸಾರಿಸ್ತಾ ರಾಜ. ಓಕೆ, ಈ ಡಂಗೂರ ಊರೆಲ್ಲ ಸಾರಿಸ್ಬೇಕು ಅಂತ ಹೇಳಿದ್ದ. ಹಾಗೆ ಸಾರ್ತಾ ಇರ್ಬೇಕಾದ್ರೆ ಒಂದು ಪುಟ್ಟ ಮಗು, ಸುಮಾರು 8-10 ವರ್ಷ ಇರಬಹುದು ಆ ಮಗು, ಈ ಹೆಣ್ಮಗು ಅದು ಈ ವಿಷಯನ ಕೇಳಿಸ್ಕೊಳ್ತು. ಅವಳ ಹೆಸರು ಪುಟ್ಟ ಗೌರಿ ಅಂತ. ಚೆನ್ನಾಗಿದೆ ಅಲ್ಲ ಹೆಸರು? ಆ ಪುಟ್ಟ ಗೌರಿ ದಿನ ಅಮ್ಮ ಬಳೆ ಮಾರೋಕ್ ಹೋದಾಗ ಮನೆಯಲ್ಲಿ ಒಬ್ಳೇ ಇರ್ತಾ ಇದ್ಲು. ಹಾಗೆ ಇರುವಾಗ ಈ ಸುದ್ದಿ ಅವಳ ಕಿವಿಗೆ ಬಿತ್ತು. ಸರಿ, ಅಮ್ಮ ಆ ವಿಷಯನ ಅಮ್ಮ ಬಂದ ತಕ್ಷಣ, ಅಮ್ಮ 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 ಇವತ್ತೊಂದು ವಿಷಯ ಕೇಳ್ದೆ ಗೊತ್ತಾ ನಿನ್ಗೆ? ಏನ್ ಕಂದ ಅದು ಅಂತ ಅಮ್ಮ ಅಂದ್ಲು. ಅಮ್ಮ, ಊರ್ನಲ್ಲಿ ಮಳೆ ಬೀಜ ಕಳ್ದೋಗ್ಬಿಟ್ಟಿದ್ಯಂತಲ್ಲ, ಆ ಮಳೆ ಬೀಜ ತಂದ್ಕೊಟ್ಟೋರಿಗೆ ಅರ್ಧ ರಾಜ್ಯ ಕೊಡ್ತಾರಂತಮ್ಮ, ನಿಜಾನೇನಮ್ಮ ಮಳೆ ಬೀಜ ಅಂತ ಇತ್ತಾ ಅಂತ ಕೇಳದ್ಲು. ಅದಕ್ಕೆ ಅಮ್ಮ ಹೇಳಿದ್ಲು, ಹೌದು ಪುಟ್ಟ, ಒಂದು ಕಾಲದಲ್ಲಿ ನಮ್ಮ ರಾಜ್ಯ ತುಂಬ ಸುಭಿಕ್ಷವಾಗಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಮಗೆ ಊಟಕ್ಕೆ ತಿಂಡಿಗೆ ಯಾವುದೇ ತೊಂದರೆ ಇರ್ತಿರ್ಲಿಲ್ಲ. ಆದರೆ ಅದೆಲ್ಲಿಂದ ಬಂದೋ ಆ ಮಂತ್ರವಾದಿ ಆ ಮಳೆ ಬೀಜನ ಹೊತ್ತೊಯ್ದ್ಬಿಟ್ಟ. ಅಂದಿನಿಂದ ನಮ್ಮ ಕತೆ ಹೇಳಕ ತೀರ್ದಮ್ಮ. ಹೌದಾ ಅಮ್ಮ, ಆ ಸರಿ ಸರಿ ಆಯ್ತು, ಇದೆಲ್ಲ ನಿನ್ಗೆ ಯಾಕೆ ಪುಟ್ಟ, ಮಲ್ಕೋ ನೀನು ಊಟ ಮಾಡಿ ಅಂತ ಅಂದ್ಬಿಟ್ಟು ಅಮ್ಮ ಅವಳಿಗೆ ಊಟ ಮಾಡಿಸಿದ್ಲು. ಅಮ್ಮ ಆದ್ರೆ ಮಲಗಿದ್ರು ಅವಳ ತಲೆಯಲ್ಲಿ ಏನೋ ಒಂದು ವಿಷಯ ಓಡ್ತಾನೆ ಇತ್ತು. ಸರಿ, ಬೆಳಗ್ಗೆ ಆಯ್ತು. ಬೆಳಗ್ಗೆ ಅಮ್ಮ ಇನ್ನೇನ್ ಬಳೆಗಳನ್ನೆಲ್ಲ ಜೋಡಿಸ್ಕೊಂಡು ವ್ಯಾಪಾರಕ್ಕೆ ಹೋಗ್ಬೇಕು. ಆ ಟೈಮಲ್ಲಿ ಒಬ್ಳು ಕೊರವಂಜಿ ಬಂದ್ಲು. ಕೊರವಂಜಿ ಕೊರವಂಜಿ ಹೇಳ್ತೀನಮ್ಮ ಅಂತ ಅನ್ಬಿಟ್ಟು, ಕಣಿ ಹೇಳ್ತೀನಮ್ಮ ಕಣಿ ಕಣಿ ಅಂತ ಬಂದ್ಲು. ಸರಿ, ಆ ಮಗುನ ಕರೆದು, ಏನ್ ಪುಟ್ಟ ಒಂದ್ ಸ್ವಲ್ಪ ನೀರ್ ಕೊಡ್ತೀಯ ಕುಡಿಯಕ್ಕೆ ಅಂತ ಕೇಳಿದ್ಲು. ಆಯ್ತು ಕೂತ್ಕೊಳ್ಳಿ ಅಮ್ಮ, ಈಗ ಹೊರಟ್ಲು, ನೀವು ಬಂದು ಕೂತ್ಕೊಳ್ಳಿ, ನೀರ್ ಕೊಡ್ತೀನಿ ಪರ್ವ ಅಂತ ಅಂದ್ಲು. ಹಾಗಂದಾಗ ಸರಿ ಅಂತ ನೀರ್ ಕೊಟ್ಲು. ನೀರ್ ಕುಡಿದ್ಲು ಇವಳು. ಆಮೇಲೆ ಬಾಕಂದ ಇಲ್ಲಿ ನೋಡೋಣ ನಿನ್ ಕೈ ಹೇಗಿದೆ, ನಿನ್ ಭವಿಷ್ಯ ಹೆಂಗಿರ್ಬೋದು ಅಂತ ಅವಳು ನೋಡಿದ್ಲು. ಅವಳು ನೋಡಿದಾಗ ಅವಳ ಮಗು ಕೈಯಲ್ಲಿತ್ತು ಅದ್ಭುತವಾದ ಭವಿಷ್ಯ. ಕಂದ, ನೀನು ಒಂದು ಒಳ್ಳೆ ಕೆಲಸ ಮಾಡ್ತೀಯ ಪುಟ್ಟ, ಊರಿಗೆಲ್ಲ ಉಪಕಾರ ಆಗುವಂತ ಒಂದು ಕಾರ್ಯ ನಿನ್ನಿಂದ ಆಗತ್ತೆ ಅಂತ ಅವಳು ಹೇಳಿದ್ಲು. ಹೌದಾ, ಅದೇನ್ ಕೆಲ್ಸ ಮಾಡ್ತೀನಿ ನಾನು ಅಂತ ಮುದ್ದು ಮುದ್ದು ಮಾತುಗಳಲ್ಲಿ ಅವಳು ಹೇಳ್ತಾ ಇದ್ಲು. ಸರಿ ಆಯ್ತು, ಏನೋ ನಿನ್ನಿಂದ ಕೆಲ್ಸ ಒಳ್ಳೇದಾಗದಿದೆ ಅಮ್ಮ ಅಂತ ಅಮ್ಮ. ಕೊರವಂಜಿ ಕೊರವಂಜಿ, ನೀನು ಕೇಳಿಸ್ಕೊಂಡ್ಯಾ? ಊರಲ್ಲೆಲ್ಲ ಡಂಗೂರ ಸಾರ್ಸಿದ್ದಾರೆ ರಾಜ. ಏನಂತ ಅಂದ್ರೆ, ಆ ಮಳೆ ಬೀಜ ಇದೆಯಲ್ಲ, ಆ ಮಳೆ ಬೀಜ ತಂದಿರೋರಿಗೆ ಅರ್ಧ ರಾಜ್ಯ ಸಿಗುತ್ತಂತೆ, ನಿಂಗೊತ್ತಾ ಅಂತ ಕೇಳಲ್ಲು. ಹೌದು ಪುಟ್ಟ, ನಾನು ಕೇಳಿಸ್ಕೊಂಡೆ, ನಾನ್ ಹೋಗ್ಬೇಕು ಅನ್ಕೊಂಡಿದೀನಿ, ನಂಗ್ ಸಹಾಯ ಮಾಡ್ತೀಯಾ ಅಂತ ಕೇಳಿದ್ಲು. ಅಯ್ಯೋ ಕಂದ, ನೀನಿನ್ನೂ ಹಸ್ಗೂಸು ಕಂದ, ನೀನ್ ಹೋಗಕ್ಕಾಗತ್ತ ಅಲ್ಲೆಲ್ಲ, ಬೇಡ ಬಿಡಪ್ಪ ಅಂದನ್. ಈಗಿನ್ನ ಹೇಳ್ದೆ ನನ್ನಿಂದ ಏನೋ ಊರಿಗೆಲ್ಲ ಉಪಕಾರ ಆಗುತ್ತೆ ಅಂತ, ಹಾಗಾದ್ರೆ ನನ್ಗಿದ್ ಸಹಾಯ ಮಾಡ್ಬೋದಲ್ವಾ ನೀನು ಅಂತ ಅಂದ್ಲು. ಕೊರವಂಜಿ ಅವಳ ಧೈರ್ಯನ ಒಳೊಳಗೆ ಮೆಚ್ಚುತ್ತಾ ಇದ್ಲು. ಹಾಗೆ ಮಗುಗೆ ಹೇಳದ್ಲು, ಸರಿ ಕಂದ, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ, ನಾನ್ ನಿನ್ಗೆ ಒಂದು ಮಂತ್ರ ಹೇಳ್ಕೊಡ್ತೀನಿ, ಹಾಗೆ ಒಂದು ಸರಾನು ಕೊಡ್ತೀನಿ, ಹಾಗೆ ಒಂದು ಕನ್ನಡಿ ಕೊಡ್ತೀನಿ. ಈ ಮೂರನ್ನು ನಿನ್ಗೆ ಕಷ್ಟ ಸಂದರ್ಭಗಳಲ್ಲಿ ಬಳಸು. ಸರಿ, ಇದನ್ನ ಯಾವತ್ತೂ ಮರಿಬೇಡ. ಆ ಒಬ್ಬ ಮಂತ್ರವಾದಿ ಇದನಲ್ಲ, ಆ ಮಂತ್ರವಾದಿಯ ಜೀವ ಅವನ ಸಾಕಿರುವ ಒಂದು ಗಿಳಿಯಲ್ಲಿದೆ ಅಂತ ಹೇಳಲ್ಲು. ಹಾ, ಗಿಳಿಯಲ್ಲಿ ಪ್ರಾಣ ಇರುತ್ತಾ ಅಂತ ಕೇಳ್ತು ಮಗು ಮುದ್ದಾಗಿ. ಹೌದು ಕಂದ, ಆ ಗಿಳಿನ ಸಾಯಿಸಿದ್ರೆ ಮಂತ್ರವಾದಿ ಸತ್ತೋಗ್ತಾನೆ, ಆವಾಗ ನೀನು ಆ ಮಳೆ ಬೀಜನ ತರ್ಬೋದು ಅಂತ ಹೇಳಲ್ಲು.
ಸರಿ, ಇಷ್ಟೆಲ್ಲ ಕೇಳ್ಕೊಂಡ್ಲಲ್ಲ. ಮಾರನೇ ದಿನ ಅಮ್ಮ ಆ ಕಡೆ ಬಳೆ ವ್ಯಾಪಾರಕ್ಕೆ ಅಂತ ಹೊರಟ ತಕ್ಷಣ ಇವಳೇನ್ ಮಾಡಿದ್ಲು, ಅಮ್ಮ ಮಾಡಿಟ್ಟಿದ್ಲಲ್ಲ ಸ್ವಲ್ಪ ರೊಟ್ಟಿ ಚಟ್ನಿ ಎಲ್ಲ, ಅದನ್ನೆಲ್ಲ ಬುತ್ತಿ ಕಟ್ಕೊಂಡ್ಲು. ಕುಡಿಯಕ್ ಸ್ವಲ್ಪ ನೀರನ್ನು ತಗೊಂಡ್ಲು ಹೊರಟ್ಲಪ್ಪ. ಏನು ದೊಡ್ಡದಾಗಿ ಸಾಧನೆ ಮಾಡೋ ತರ, ಸೈನ್ಯದ ತರ ಹೊರಟ್ಲು. ಹೋದ್ಲು ಹೋದ್ಲು, ಒಂದಷ್ಟು ದೂರ ಹೋದ್ಲು, ದೊಡ್ಡ ಕಾಡು ಸಿಕ್ತು. ಪುಟ್ಟ ಕಂದಮ್ಮ ಅಲ್ವೇನ್ರಿ, ಆ ಕಂದಮ್ಮಂಗೆ ಅಷ್ಟು ದೂರ ನಡೆದಿದ್ದೇ ಹೆಚ್ಚು. ಆದ್ರೂ ಸುಸ್ತಾಗ ಒಂದ್ ಕಡೆ ಕೂತ್ಕೊಂಡ್ಲು. ದೂರದಲ್ಲೆಲ್ಲೋ ಒಂದ್ ಕಡೆ ಅವು ಹೊಗೆ ಆಡ್ತಾ ಇತ್ತು. ಯಾರೋ ಅಡಿಗೆ ಮಾಡ್ಕೊಂಡು ಅಲ್ಲಿ ಹೊಗೆ ಆಡ್ತಾ ಇರುತ್ತಲ್ಲ, ಆ ತರ ಹೊಗೆ ಆಡ್ತಾ ಇತ್ತು. ಬಹುಶಃ ಇಲ್ಲಿ ಆ ಮಂತ್ರವಾದಿ ಇರ್ಬೋದಾ ಅಂತ ಅವಳಿಗೆ ಸಂಶಯ ಬಂತು. ಸರಿ ಅಂತ ಮುಂದೆ ನಡೆಯೋಣ ಅಂತ ನಡೀತಾ ಇದ್ಲು. ಅಲ್ಲಿ ಯಾಕೋ ತುಂಬಾ ಸುಸ್ತಾಯ್ತು, ಕೂತ್ಬಿಟ್ಲು. ಆಮೇಲೆ ಸರಿ ಮಲ್ಕೊಂಡು ಕಣ್ಮುಚ್ಕೊಂಡು ಮಲ್ಕೊಂಡಿರುವಾಗ ಒಂದ್ ಅಜ್ಜಿ ಬಂತಲ್ಲಿಗೆ. ಯಾರಮ್ಮ ಇದು, ಇಷ್ಟು ದಟ್ಟ ಕಾಡದಲ್ಲಿ ಬಂದಿದ್ದೀಯಾ, ನಿನ್ಗೆ ಭಯ ಇಲ್ವಾ, ಯಾಕೆ ಬಂದೆ, ನಿನ್ಗೆ ಮಕ್ಳೆಲ್ಲ ಇಲ್ಲಿ ಬರ್ಬಾರ್ದು ಅಂತ ನಿಂಗೆ ಗೊತ್ತಿಲ್ವಾ ಅಂತ ಕೇಳದ್ಲು. ಅಜ್ಜಿ ಅಜ್ಜಿ, ನಾನು ಸುಮ್ನೆ ಈಗ ಆಟ ಆಡ್ತಾ ದಾರಿ ತಪ್ಪಿ ಬಂದ್ಬಿಟ್ಟೆ ಅಜ್ಜಿ ಅಂತ ಅಂದ್ಲು. ಯಾರೋ ಪುಟ್ಟಗೌರಿ. ದಾರಿ ತಪ್ಪಿ ಬಂದದ್ದಂಗ್ ಕಾಣಲ್ವಲ್ಲ ನೀನು, ನೀನು ಬುತ್ತಿ ಎಲ್ಲ ಕಟ್ಕೊಂಡ್ ಬಂದಿದೀಯಾ ಅಂದ್ರೆ ನೀನ್ ಬೇಕಂತಲೇ ಬಂದಿದ್ಯಾ ಅನ್ಸುತ್ತೆ. ಇಲ್ಲ ಅಜ್ಜಿ, ದಾರಿ ತಪ್ಪಿನೇ ಬಂದೆ. ನಿಜ ಹೇಳು, ಅಮ್ಮ ಅಪ್ಪಂಗೆ ಹೇಳಿ ಬಂದಿದ್ಯಾ ತಾನೇ? ಇಲ್ಲ ಅಜ್ಜಿ, ತಪ್ಪಾಯ್ತು, ಕ್ಷಮಿಸಿ, ನನ್ಗೆ ಏನೋ ಒಂದು ಕೆಲ್ಸ ಇತ್ತು. ಹೌದಾ, ಇಷ್ಟ್ ಪುಂತು ಕಂದಮ್ಮ ನಿನಗೆ ಕೆಲ್ಸ ಇತ್ತ? ಕಾಡ್ನಲ್ಲಿ ನಿನ್ಗೇನಮ್ಮ ಕೆಲ್ಸ? ರಾಜ ಈ ತರ ಮಳೆ ಬೀಜ ತಂದ್ರೆ ಅರ್ಧ ರಾಜ್ಯ ಕೊಡ್ತೀನಿ ಅಂತ ಹೇಳಿದ್ರು. ಇದ್ರಿಂದ ಜನಗಳಿಗೆ ಸಹಾಯ ಆಗತ್ತಲ್ವಾ ಅಜ್ಜಿ, ಊರಿಗೆಲ್ಲ ಉಪಕಾರ ಮಾಡ್ದಂಗಾಗತ್ತೆ ಅಂತ ಬಂದೆ. ನೀನು ಮಳೆ ಬೀಜ ತಗೊಂಡೋಗ್ತೀಯಾ, ಅದಕ್ ಬಂದಿದೀಯಾ, ನಿನ್ ಕೈಲಿ ಖಂಡಿತ ಆಗತ್ತಾ ಅಂತ ಅಂದ್ಲು. ಒಂದ್ಸಲ ಯೋಚನೆ ಮಾಡು, ಇಲ್ಲಿಂದ ಹೊರಟೋಗಮ್ಮ, ಆ ಮಂತ್ರವಾದಿ ತುಂಬಾ ಕೆಟ್ಟವನು ಅಂತ ಆ ಅಜ್ಜಿ ಎದುರಿಸಿದ್ಲು. ಹಾಗೆ ಎದುರಿಸಿದಾಗ, ಅಜ್ಜಿ ನನ್ನ ಹತ್ರ ಶಕ್ತಿ ಇಲ್ದಲೇ ಇರ್ಬೋದು, ನಾನು ಯುಕ್ತಿಯಿಂದ ಆ ಮಳೆ ಬೀಜನ ತಗೊಂಡೇ ಹೋಗ್ತೀನಿ ಇವತ್ತು ಅಂತ ಅಜ್ಜಿ ಆ ಮಗು ತುಂಬಾ ಧೈರ್ಯವಾಗಿ ಹೇಳ್ತು. ಸರಿಯಮ್ಮ, ನಿನ್ನಿಷ್ಟ, ಏನಾದ್ರೂ ಮಾಡ್ಕೊ, ಬರ್ತೀನಪ್ಪ ನಾನು ಅಂತ ಹೊರಟ್ಲು ಅಜ್ಜಿ. ಆ ಅಜ್ಜಿ ವೇಷದಲ್ಲಿ ಬಂದಿದ್ದು ಮಂತ್ರವಾದಿ. ಸರಿ ಸರಿ, ಆ ಕಡೆ ಹೊರಟ ತಕ್ಷಣ ಮಗು ಏನ್ ಮಾಡಿದ್ಲು, ಮುಂದೆ ನಡೆದ್ಲು. ಸರಿ, ಅದೇನಾಗುತ್ತೋ ನೋಡೇ ಬಿಡೋಣ ಅಂತ ಹೊರಟ್ಲು.
ಅಲ್ಲಿ ಹೋಗಿ ನೋಡ್ತಾಳೆ, ಒಂದ್ ದೊಡ್ಡ ಗುಹೆ. ಆ ಗುಹೆನಲ್ಲಿ ಮಂತ್ರವಾದಿ ಮಂತ್ರ ಹೇಳ್ತಾ ಇದ್ದಾನೆ. ಹಾಗೆ ಹೀಗೆ ಏನೇನೋ ಮಂತ್ರಗಳನ್ನ ಹೇಳ್ಕೊಂತಾ ಇದ್ದ. ಸರಿ, ಅವಳು ನೋಡಿದ್ಲು, ಅವಳ ಕೊರವಂಜಿ ಹೇಳ್ಕೊಟ್ಟಿದ್ಲಲ್ಲ ಆ ಮಂತ್ರನ ಹೇಳ್ಕೊಂತಿದ್ಲು, ಭಯವಾದ್ರೆ ನೀನ್ ಇದನ್ನ ಹೇಳ್ಕೋ ಅಂತ. ಸರಿ ಅಂತ ಆ ಮಂತ್ರ ಹೇಳ್ಕೊಂಡೋಗಿ ಸ್ವಲ್ಪ ಧೈರ್ಯ ಬಂತು. ಹೇಳ್ಕೊಂಡು ಮಂತ್ರವಾದಿ ಹತ್ರ ಹೋದ್ಲು. ಮಂತ್ರವಾದಿ, ಯಾರಮ್ಮ ನೀನು, ಯಾಕಿಲ್ ಬಂದಿದ್ದೀಯಾ ಅಂತ ಕೇಳ್ದ ಮಂತ್ರವಾದಿ. ನಾನ್ ಮಳೆ ಬೀಜ ತಗೊಂಡೋಗಿ ಬಂದಿದ್ದೀನಿ. ಹಾ, ಮಳೆ ಬೀಜನಾ? ಅದ್ಯಾವ್ದು? ಅದೇನು ಇಲ್ಲಿಲ್ವಲ್ಲ. ಹಾ, ನನಗ್ ಗೊತ್ತು, ಮಳೆ ಬೀಜ ಇಲ್ಲೇ ಇದೆ ಅಂತ ನಂಗೆ ಗೊತ್ತು ಅಂತ ಹೇಳಿದ್ಲು ಪುಟ್ಗೌರಿ. ನಿನ್ಗೆ ಯಾರು ಹೇಳಿದ್ರು ಇಲ್ಲಿದೆ ಅಂತ ಅಂತ ಅಂದ ಮಂತ್ರವಾದಿ. ಸರಿ, ಇಲ್ಲ, ಈ ವಾದ್ವಾದ ನಡೀತಾನೆ ಇತ್ತು. ಆಗ ಸರಿ, ನಾನು ಒಂದು ಒಗಟು ಕೇಳ್ತೀನಿ, ಆ ಒಗಟಿಗೆ ಸರಿಯಾದ ಉತ್ತರ ಹೇಳು ನೋಡೋಣ, ಆಗ ನಿನ್ನನ್ನ ನಂಬ್ತೀನಿ, ಆಗ ನಿನ್ನನ್ನ ಬುದ್ಧಿವಂತಳು ಅನ್ಕೊಂತೀನಿ ಅಂತ. ಸರಿ, ಆ ಒಗಟನ್ನು ಬಿಡಿಸ್ಬಿಟ್ಲು. ಇದೆಲ್ಲ ಅವನಿಗೆ ಆಶ್ಚರ್ಯ ಅನ್ನಿಸ್ತು, ಇಷ್ಟು ಪುಟ್ಟ ಹುಡುಗಿ ಇದೆಲ್ಲ ಮಾಡಕ್ ಸಾಧ್ಯನಾ ಅಂತ ಅನ್ನಿಸ್ತು. ಆಮೇಲೆ ಅವನೇನ್ ಮಾಡ್ದ, ಸರಿ ಸರಿ ಅಂತ ಅಂದ್ಬಿಟ್ಟು ಹತ್ರ ಹೋಗಿ ಅವಳನ್ನ ಹಿಡಿದು ಕಟ್ಟಾಕೋಣ ಅಂತ ಅಂದ್ಬಿಟ್ಟು ಹಿಡಿಯಕ್ಕೆ ಅಂತ ಹೋದ. ಅವಳ ಕೈಗೆ ಸಿಕ್ಲಿಲ್ಲ. ಅವಳ ಹತ್ರ ಇದ್ದಿದ್ ಮಣಿ ಸರ ಕಿತ್ಕೊಂಬಂದ್ಬಿಡ್ತು. ಅದೂನು ಕೊರವಂಜಿ ಕೊಟ್ಟಿದ್ಲು ಒಳ್ಳೆ ಸೇಫ್ಟಿಗೆ ಅಂತ, ಅದು ಕಿತ್ಕೊಂಡ್ ಬಂದ್ಬಿಡ್ತಲ್ಲ. ಅವಳಿಗೆ ಭಯ ಇನ್ನೂ ಜಾಸ್ತಿ ಆಯ್ತು. ಹಂಗೆ ಹುಡುಕ್ತಾ ಹುಡುಕ್ತಾ ಹೋಗುವಾಗ ಅಲ್ಲಿ ಒಂದು ಜಾಗದಲ್ಲಿ ಒಂದು ಗಿಳಿ ಇತ್ತು. ಆ ಗಿಳಿ ಪಂಜರದಲ್ಲಿ ಇದ್ದಾಗ ಅನ್ನೋ ಇದ್ದಿದ್ದು ಏನ್ ಹೇಳಿ, ನಾನು ಈ ಮೊದಲೇ ಹೇಳಿದ್ದೆ, ಆ ಗಿಳಿಯಲ್ಲಿ ಏನಿದೆ ಅಂತ, ಆ ಮಂತ್ರವಾದಿಯ ಜೀವ ಇದೆ ಅಂತ. ಆ ಮಗುಗೆ ಸಡನ್ ಆಗಿ ಅದು ಹೊಳೀತು. ಆ ಹೋಗ್ತಿದ್ದಂಗೆ ಆ ಗಿಳಿಯನ್ನ ಹಿಡ್ಕೊಂಡ್ಬಿಟ್ಲು. ಮಂತ್ರವಾದಿ ಹೇಳ್ದ, ಅದನ್ ಮಾತ್ರ ಮುಟ್ಬೇಡ ನೀನು. ಏನು, ನಾನ್ ಮುಟ್ತೀನಿ ಅಂತ ಹೇಳದ್ಲು ಅಮ್ಮ ಪುಟ್ಟಗೌರಿ. ಮುಟ್ಬೇಡ ನೋಡು, ಹೇಳ್ತಾ ಇದ್ದೀನಿ, ಅದು ನನ್ ಕೈಲಿ ಕೊಟ್ಬಿಡು ಅಂತ. ಮಂತ್ರವಾದಿ ಜೋರ್ ಮಾಡ್ತಾನೆ ಇದ್ದ. ಯಾವಾಗ ಜೋರ್ ಜಾಸ್ತಿ ಆಯ್ತೋ ಮಗು ಹೆದರ್ಲಿಲ್ಲ. ಆಗ ಅದ್ರೊಳಗಿರೋ ಗಿಳಿನ ತೆಗೆದ್ಬಿಟ್ಟು ಅವಳು ಕಾಲನ್ನ ಹಿಂಗ್ ಮಾಡಿದ್ಲು. ನೋಡು ನೋಡು, ಏನು ಮಾಡ್ಬೇಡ ಗಿಳಿ, ಆ ಗಿಳಿನ ಏನು ಮಾಡ್ಬೇಡ ನೀನು ಅಂತ ಹೇಳ್ತಾನೆ ಇದ್ದಂಗೆ ಇವಳಿಗೆ ಪೂರಾ ವಿಷಯ ಗೊತ್ತಾಗೋಯ್ತು. ಓಹೋ, ಇದ್ರ ಎಲ್ಲ ಸೂತ್ರ ಇಲ್ಲಿದೆ, ಮಂತ್ರವಾದಿ ಎಲ್ಲ ಸೂತ್ರ ಇದ್ರಲ್ಲಿದೆ ಅಂತ. ಸರಿ, ಅದನ್ನ ಯಾವಾಗ ಅದ್ರಲ್ಲಿ ಇವನ್ ಜೀವ ಇದೆ ಅಂತ ಗೊತ್ತಾಯ್ತೋ ಅದನ್ನ ಕತ್ತಿಸುಕಿ ಸಾಯಿಸ್ಬಿಟ್ಲು. ಆಗ ಮಂತ್ರವಾದಿ ಅವನು ಸತ್ ಹೋದ. ಸರಿ, ಮಂತ್ರವಾದಿ ಸಾಯುವಾಗ, ನೋಡು ಸಾಯ್ತಾ ಇದೀಯಾ, ಈಗ್ಲಾದ್ರೂ ಹೇಳು ಎಲ್ಲಿದೆ ಮಳೆ ಬೀಜ?
ಸರಿ, ಅಲ್ಲಿ ನಾನು ಮಾಡ್ತಾ ಇದ್ದೀನಲ್ಲ ಯಜ್ಞ, ಆ ಹೋಮಕುಂಡ, ಆ ಹೋಮಕುಂಡದ ಹತ್ರ ಇದೆ, ತಗೋ ಹೋಗು ಅಂತ ಹೇಳ್ದ. ಸರಿ, ಅದನ್ ತಗೊಂಡು ಮಗು ಬಂತು ಊರಿಗೆ. ರಾಜನ ಹತ್ರ ಸೀದಾ ಬಂದ್ಲು. ಮಹಾಪ್ರಭುಗಳೇ ಮಹಾಪ್ರಭುಗಳೇ ಅಂತ ಹೇಳ್ದು. ಯಾರಪ್ಪ ಕಂದ ನೀನು, ಏನ್ ಬೇಕು ನಿನ್ಗೆ ಅಂತ ಮಹಾರಾಜ ಕೇಳಿದ್ರು. ಅದಕ್ಕೆ ಮಹಾಪ್ರಭುಗಳೇ, ನಾನು ಮಳೆ ಬೀಜ ತಂದಿದ್ದೀನಿ ಅಂತ ಅಂದ್ಲು ಪುಟ್ಗೌರಿ. ಅದಕ್ಕೆ ಮಹಾರಾಜರು ಹೇಳಿದ್ರು, ತಮಾಷೆ ಮಾಡ್ಬೇಡ ಕಂದ, ಹೋಗು ಆಟ ಆಡ್ಕೋ ಹೋಗು, ಅಲ್ಲೇನಾದ್ರೂ ನಾನು ತಿನ್ನೋಕ್ ಕೊಡೋಕ್ ಕೇಳ್ತೀನಿ ನಿನ್ಗೆ, ತಗೊಂಡು ಹೋಗೋ ಕಂದ ಅಂತ. ನಾನ್ ನಿಜಾನೇ ಹೇಳ್ತಿದ್ದೀನಿ ಮಹಾಪ್ರಭುಗಳೇ, ನನ್ ಮಳೆ ಬೀಜ ತಂದಿದ್ದೀನಿ ಅಂತ. ಸರಿ, ಅವನೇನಿಂದ ಗದ್ರದ ಮೊದಲನೇ ಬಾರಿ, ನೋಡು ಲಾಸ್ಟ್ ಸಲ ಹೇಳ್ತಾ ಇದ್ದೀನಿ, ಹೊರಟು ಹೋಗು, ಮಕ್ಕಳು ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳಿದ್ರೆ ಭಗವಂತ ಶಾಪ ಕೊಡ್ತಾನೆ. ಇಲ್ಲ ಮಹಾಪ್ರಭುಗಳೇ, ಖಂಡಿತವಾಗಿ ತಂದಿದ್ದೀನಿ ಅಂತ. ಯಾಕೆ ಹೀಗೆ ಡೌಟ್ ಬರ್ತಿತ್ತು ಅಂದ್ರೆ ಮಹಾರಾಜನ್ಗೆ, ಇದಕ್ ಮುಂಚೆ ಸುಮಾರು ಜನ ಬಂದ್ಬಿಟ್ಟು ನಾವು ಮಳೆ ಬೀಜ ತರ್ತೀವಿ ಅಂತ ಸುಮಾರು ದುಡ್ಡಿಸ್ಕೊಂಡು ಅಲ್ಲಿ ಮೋಸ ಮಾಡಿದ್ರು, ಅದಕ್ಕಾಗಿ. ಆದ್ರೆ ಮಗು ಹೇಳಿದ ಮಾತನ್ನ ನಂಬಲೇ ಇಲ್ಲ ಮಹಾರಾಜರು. ಸರಿ ಆಯ್ತು, ನೋಡೋಣ ಬಾ, ಅದೇನ್ ತಂದಿದ್ಯಾ ಅಂತ ನೋಡೇ ಬಿಡೋಣ ಅಂತ ಅನ್ಬಿಟ್ಟು ಮಹಾರಾಜ ಅಲ್ಲಿ ಸಭಿಕರಿದ್ರಲ್ಲ ಅವರೆಲ್ಲ ಮಗು ಜೊತೆ ಬಂದ್ರು. ಅರಮನೆಯ ಆವರಣದಲ್ಲಿ ಆ ಮಳೆ ಬೀಜನ ಸ್ವಲ್ಪ ಮಣ್ಣನ್ನ ತೆಗೆದುಬಿಟ್ಟು ತೆಗಿಯೋಕ್ ಹೇಳಿ ಆ ಮಳೆ ಬೀಜನ ಇಟ್ಟು ಮಣ್ಣನ್ನ ಮುಚ್ಚಿದ್ರು. ಏನು ಬದಲಾವಣೆ ಆಗ್ಲಿಲ್ಲ, ಹಾಗೆ ಆಯ್ತು. ಸ್ವಲ್ಪ ಹೊತ್ತಾದ ತಕ್ಷಣನೇ ಮೋಡಕ್ಕೆ ಮೋಡ ಸೇರ್ತು. ಎಂದು ಕೇಳಿರದ ಕಂಡಿರದ ಮಳೆ ಆ ಒಂದು ಹೋಯ್ತು. ಜನ ಮರ್ತೇ ಹೋಗಿದ್ರು ಮಳೆ ಅಂದ್ರೆ ಏನು ಅಂತ. ಆ ತರ ಆಗಿದ್ ಮಳೆ ಎಂದೂ ನೋಡಿರ್ಲಿಲ್ಲ ಜನ. ಆ ಮಳೆ ಅಷ್ಟು ಮಳೆ ಹೋಯ್ತು. ಆ ಮಗುನ ಎಲ್ಲ ಎತ್ಕೊಂಡು ಮುದ್ದಾಡಿದ್ದು ಮುದ್ದಾಡಿದ್ದೆ ರಾಜರು ಅಷ್ಟೆ. ಆಯ್ತು ಮಗಳೇ, ನೀನು ಒಂದು ಒಳ್ಳೆ ಕೆಲ್ಸ ಮಾಡಿದ್ಯಾ, ಊರಿಗೆಲ್ಲ ಉಪಕಾರ ಆಗುವಂತ ಕೆಲ್ಸ ಮಾಡಿದ್ಯಾ ಅಂತ ರಾಜ ಏನ್ ಮಾಡ್ದ, ಅವಳಿಗೆ ಒಪ್ಪಿಕೊಂಡಂತೆ ಮಗು ಅಂತ ಆ ಏನು ಬಹುಮಾನ ಅನೌನ್ಸ್ ಮಾಡಿದ್ರಲ್ಲ ಅದನ್ನ ಇದ್ ಮಾಡ್ಲಿಲ್ಲ. ಹೇ ಮಗು ಅಲ್ವಾ ಅಂತ ಏನು ನೆಗ್ಲೆಕ್ಟ್ ಮಾಡ್ಲಿಲ್ಲ. ಆ ಮಗುಗೆ ಆ ಅರ್ಧ ರಾಜ್ಯನೂ ಕೊಟ್ಟು ಅವಳನ್ನ ಎಲ್ಲ ಪೋಷಣೆಗಳಿಗೆ, ವಿದ್ಯೆಗಳಿಗೆ, ಅವಳು ವಿದ್ಯೆ ಕಲಿಯೋಕೆ ಎಲ್ಲದಕ್ಕೂ ಅವಕಾಶ ಮಾಡಿಕೊಟ್ಟು ರಾಜ್ಯವನ್ನ ಸುಭಿಕ್ಷವಾಗಿ ನಡೆಸುವಂತೆ ಅವಕಾಶ ಮಾಡಿಕೊಟ್ಟ. ಮಕ್ಕಳೇ, ಇದರಿಂದ ಏನ್ ಗೊತ್ತಾಗುತ್ತೆ ಹೇಳಿ? ಯಾವುದೇ ಕಷ್ಟ ಸಂದರ್ಭ ಬಂದಾಗ ಧೈರ್ಯವಾಗಿ ಮುನ್ನುಗ್ಬೇಕು. ಅಂದ್ರೆ ಕೆಲವೊಂದ್ಸಲ ಶಕ್ತಿಯಿಂದ ಆಗ್ದಲೇ ಇರೋದು ಯುಕ್ತಿಯಿಂದ ಆಗುತ್ತೆ ಅಂತ ಇದ್ರ ಕಥೆಯ ಸಾರಾಂಶ. ಇವತ್ತಿನ ಈ ಕತೆ ನಿಮ್ಗೆ ಇಷ್ಟ ಆಗಿರುತ್ತೆ ಅಲ್ವಾ? ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.